ಬಂಜಾರ ಸಮುದಾಯದ ಮೀಸಲಾತಿ ಬೇಡಿಕೆ ಹೋರಾಟ ಎಂಟನೇ ದಿನಕ್ಕೆ. ಗದಗ ಜಿಲ್ಲಾ ಬಂಜಾರ ಸಮುದಾಯದ ಎಪ್ಪತ್ತೈದು ತಾಂಡಗಳ ಮೀಸಲಾತಿ ಹೋರಾಟ ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ನಮ್ಮ ಮೀಸಲಾತಿ ನಮ್ಮ ಹಕ್ಕು ಎಂಬ ಹೋರಾಟ ದಿನಕ್ಕೊಂದು ವಿಶೇಷ ರೂಪದಲ್ಲಿ ಹೋರಾಟ ಮಾಡ್ತಾ ಇರುವಂತಹ ಇವರ ಹೋರಾಟಕ್ಕೆ ಸರ್ಕಾರ ಕ್ಯಾರೆ ಎನ್ನುತ್ತಿಲ್ಲ ಎಂದು ಕಾಂಗ್ರೆಸ್ ಸರ್ಕಾರ ಹಾಗೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗುವ ಮೂಲಕ ಅವರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಗದಗ.
ಈಗ ಏಳನೇ ದಿವಸ ಕಾಲ್ನಡಿಗೆ ಮಾಡಿ ಪಾದಯಾತ್ರೆಯಿಂದ ಹೋಗಾಕತ್ತಿದ್ದು ಯಾವ್ದ್ರ ಸಲುವಾಗಿಪ್ಪ ಅಂದ್ರೆ, ಈ ಸರ್ಕಾರ ನಮಗೆ ಭಾಳ ಅನ್ಯಾಯ ಮಾಡೈತಿ.
ಇತ್ತಾಗ ಬರ್ತದೆ.
ಈ ಸರ್ಕಾರ ಭಾಳ ನಮ್ಗೆ ಮೋಸ ಮಾಡ್ಯಾರ. ನಾಲ್ಕು ಜಾತಿ ಅವರಿಗೆ ಕೊಟ್ಟಂತ ನಾಲ್ಕೂವರೆ ಪರ್ಸೆಂಟು ಐವತ್ಮೂರು ಜಾತಿಯವರಿಗೆ ಸೇರಿಸಿ ಅವ್ರಿಗೆ ಒಂದು ಪರ್ಸೆಂಟ್ ಕೊಟ್ಟಿತ್ತು. ಅದನ್ನು ಇದ್ರಾಗ ಸೇರಿಸಿ ನಮ್ಗೆ ಬರೀ ಐದು ಪರ್ಸೆಂಟ್ ಮಾಡ್ಯಾರ. ಎಷ್ಟು ಜಾತಿ ಅವರಿಗೆ? ಐವತ್ಮೂರು ಜಾತಿ ಅವರಿಗೆ. ಇದು ಭಾಳ ಈ ಸರ್ಕಾರ ಅನ್ಯಾಯ ಮಾಡೈತಿ. ಈ ನ್ಯಾಯ ನಮಗೆ ಸಿಗಬೇಕು ಅಂಥೇಳಿ ನಾವು ಹಗಲಿ ರಾತ್ರಿ ಇಲ್ಲೇ ಡಿ ಸಿ ಆಫೀಸ್ ಮುಂದೆ ನಾವು ಠೆಕಾಣಿ ಹಾಕಿವಿ. ನಾವು ಯಾರ್ದೇನಪ್ಪ ಹಕ್ಕಿ ಕೇಳಕತ್ತಿಲ್ಲ. ಇವ್ರು ಮಾಡಿದಲ್ಲ. ಮುಂದೆ ಬ್ರಿಟಿಷ್ ಕಾಲದಾಗ ಅಂಬೇಡ್ಕರ್ ಸಾಹೇಬರು ಸಂವಿಧಾನ ಬರೆದಾಗ ನಮಗ್ ಕೊಟ್ಟಂತ ಹಕ್ಕು, ಮೈಸೂರು ಒಡೆಯರು ಈ ಜಾತಿ ಬಹಳ ಕೀಳು ಜಾತಿ ಐತಿ, ಇವ್ರಿಗೇನ ಆಸ್ತಿ ಇಲ್ಲ, ಮನಿ ಇಲ್ಲ, ಏನಿಲ್ಲ, ಬಹಳ ಕಷ್ಟದಾಗ ಅಂತ ಹೇಳಿ ಅವರು ಮೈಸೂರು ಒಡೆಯರ್ ಕೊಟ್ಟಂತ ಹಕ್ಕು ನಮಗ. ನಮ್ಮ ಹಕ್ಕ ಕಸ್ಕೊಳಕ್ ಇವ್ರು ಯಾರ್ರಿ? ಇವ್ರಪ್ಪನ್ ಕೇಳಾಕತ್ತೀವ ನಾವು? ಇವ್ರ ಮನಿ ಕೇಳಾಕತ್ತೀವ? ಇವ್ರ ಕಡೆ ನಾವು ಹಿಸ್ಸ ಕೇಳಾಕತ್ತಿಲ್ಲ. ಮುಂಚೆಕ್ ಏನಿತ್ತಿ ನಮ್ಮ ಹಕ್ಕು ನಮ್ಗ ಇರ್ಬೇಕು. ಒಂದೇದು ಇದು ನಮ್ಮ ಹಕ್ಕು ನಮಗ್ ಉಳಿಸ್ಕೊಳ್ಳಿಲ್ಲ ಅಂದ್ರ ಮುಂದ ಬೆಂಗಳೂರಲ್ಲಿ, ದಿಲ್ಲಿ ಅಲ್ಲಿ ಅಲ್ಲಿ ಮಟ್ಟ ನಾವು ಹೊ- ಹೋರಾಟ ಮಾಡ್ತೀವಿ. ನಾವು ಎಷ್ಟು ಮಂದಿ ಕೂಡಿದ್ವಿ ಅಂದ್ರ ನಮ್ಮ ಗದಗ ಜಿಲ್ಲಾದಾಗ ಎಪ್ಪತ್ತೈದು ತಂಡದವರು ನಾಯಕ್, ಕಾರ್ಬಾರಿ, ಡಾಸಾರ್, ಬಾಯ್ಲೋಕೆ ನಮ್ಮ ಎಲ್ಲ ಹೆಣ್ಮಕ್ಳು ಕೂಡಿ ನಾವು ಏಳು ದಿವಸ ಆಯ್ತು ಹೋರಾಟ ಹೋರಾಟ ಮಾಡಕತ್ತಿ. ಅದು ಬೇಕಾದಲ್ಲಿ ನಾವು ಮುಂದೆ ಬಿಡುದಿಲ್ಲ.
ಈಗ ಯಾರ್ಯಾರು ನಿಮ್ಗೆ ಸಂಘಟನೆಯವರು ನಿಮ್ಗೆ ಸಾಥ್ ಕೊಟ್ಟಾರ?
ನಮ್ಗ ಅಂಗಡಿ ಪವಾರ್ ಅವರು, ನಂತರ ನಮ್ಮ ಹೋರಾಟ ಒಳಗ ಇದ್ದವರು ಎಲ್ಲಾರು ನಮ್ಗ ಎಪ್ಪತ್ತ ಐದು ಎರಡು ತಂಡದವ್ರು ಕೂಡಿ ವಸ್ತು
ಅಲ್ಲ, ನಿಮ್ದು ತಂಡೆ ಆಯ್ತು, ನಿಮ್ ಬಂಜಾರ ಸಮಾಜದಾಯ್ತು, ಅದ್ರ ಜೊತೆಗೆ ಜೈ ಭೀಮ್ದವರು ನಿಮ್ಗ ಜೊತೆ ಕೂಡ್ಯಾರ.
ಅವರು ನಮ್ ಸಾಥ್ ಕೊಡಕತ್ತಾರ.
ಹ್ಮ್.
ಆ, ಆ, ಭೋಗಿ, ನಂತರ ಕೊರವರು, ಅವರೆಲ್ಲ ನಾಲ್ಕು ಜಾತಿಯವರು ನಮ್ಗೆ ಸಾಥ್ ಕೊಡಕತ್ತಾರ. ಹಾ, ನಮ್ ನಮ್ಮ ಹೆಸರು ಚಂದು ನಾಯ್ಕ, ಇಸು ನಾಯ್ಕ್, ಮಾಲಿಂಗ್ಪುರ್ ತಾಂಡೆ ಮತ್ತು ಬೆಳದಡಿ ತಾಂಡೆ.
ಓಕೆ, ತಮ್ಮ ಹೆಸರು ಹೇಳಿ.